Hi hello friends, welcome to Vaishnavi kitchen vlogs. Friends, ಇವತ್ತು ನಾಲ್ಕನೇ ದಿನದ ನವರಾತ್ರಿ ಹಬ್ಬದ ಲಾಗನ್ನು ಮಾಡಿದ್ದೀನಿ. ಇವತ್ತು ಕೂಷ್ಮಾಂಡಿನಿ ದೇವಿಯ ಆರಾಧನೆಯನ್ನು ಅಥವಾ ಪೂಜೆಯನ್ನು ಮಾಡಬೇಕಾಗಿರೋ ದಿನ. ಇದನ್ನು ಕೂಡ ಬೆಳಗ್ಗೆ 3 ಗಂಟೆಗೆ ಎದ್ದು ಮಡಿಯಿಂದ ಸ್ನಾನವನ್ನು ಮಾಡಿ ಪೂಜೆಯನ್ನು ಮಾಡಿ ಬನ್ನಿ ಮರದ ಪೂಜೆಯನ್ನು ಮಾಡಿಕೊಂಡು ಮತ್ತೆ ನಾವು ಕರಿಯಮ್ಮ ದೇವಿಯ ದೇವಸ್ಥಾನಕ್ಕೆ ಬಂದ್ವಿ. ದಿನಾನು 9 ದಿನಾನು ನಾವಿಲ್ಲಿ ತಪ್ಪದೇ ಬರ್ತೀವಿ ಫ್ರೆಂಡ್ಸ್. 9 ದಿನಾನು ಮೊದಲನೇ ಮಂಗಳಾರತಿಯನ್ನು ನಾವು ತಗೊಂಡು ನೋಡಿ ಆಶೀರ್ವಾದನ ತಗೊಂಡು ನಮಸ್ಕಾರ ಮಾಡಿ ಹೋಗ್ತೀವಿ. ಇಲ್ಲಿ ಎರಡು ದೇವಿಯರ ಪೂಜೆಯನ್ನು ಅಥವಾ ನಮಸ್ಕಾರವನ್ನು ಮಾಡ್ಕೊಂಡ್ವಿ. ಎರಡು ದೇವಸ್ಥಾನ ಅಂದರೆ ದೊಡ್ಡ ಕರಿಯಮ್ಮ ಮತ್ತು ಸಣ್ಣ ಕರಿಯಮ್ಮ ದೇವಸ್ಥಾನದ ನಮಸ್ಕಾರವನ್ನು ಮಾಡಿ ನಾವು ಇಲ್ಲಿ ನೋಡಿ ಮತ್ತೆ ಮಂಗಳಾರತಿಗೆ ನಿಂತ್ಕೊಂಡ್ವಿ. ನೋಡಿ ಫ್ರೆಂಡ್ಸ್, ಬೆಳಗ್ಗೆ 5 ಗಂಟೆ ಆದ್ರೂ ಎಷ್ಟೊಂದು ಜನ ಕೂಡಿರ್ತಾರೆ, ಎಷ್ಟೊಂದು ಹೆಣ್ಮಕ್ಳು ಎಷ್ಟು ಭಕ್ತಿಯಿಂದ ನೋಡಿ ಇಲ್ಲಿ ಪೂಜೆಯನ್ನು ಮಾಡ್ತಾ ಇರೋರಾಗಿರ್ತಾರೆ. ನೀವು ಕೂಡ ಎಲ್ಲೆಲ್ಲಿಂದನೂ ಬರೋಕ್ಕೆ ಆಗಿರೋದಿಲ್ಲ, ಹಾಗಾಗಿ ನೀವು ಇಲ್ಲಿಂದನೇ ಆಶೀರ್ವಾದನ ತಗೊಳ್ಳಿ, ಇಲ್ಲಿಂದನೇ ನಮಸ್ಕಾರ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಐದನೇ ದಿನ ಸಾರಿ ನಾಲ್ಕನೇ ದಿನ ಆರೆಂಜ್ ಕಲರ್ ಆಗಿರೋದ್ರಿಂದ ಎಲ್ಲರೂ ಆರೆಂಜ್ ಕಲರ್ ಬಟ್ಟೆಯನ್ನು ಧರಿಸಿದ್ದಾರೆ. ಹಾಗೆ ನಾನಿಲ್ಲಿ 5ನೇ ದಿನದ ಲಾಗನ್ನು ಕೂಡ ಮಾಡಿದ್ದೀನಿ. ಇದು ಕೂಡ ನೆಕ್ಸ್ಟು ಸ್ಕಂದ ಮಾತಾ ಆರಾಧನೆಯನ್ನು ಅಥವಾ ಪೂಜೆಯನ್ನು ಮಾಡಬೇಕಾಗಿದೆ. ಇವಾಗೂ ಕೂಡ ನಾವು ಬೆಳಗ್ಗೆನೇ ಬೇಗ ಎದ್ದು ನಮಸ್ಕಾರ ಮಾಡಿ ಪೂಜೆಯನ್ನು ಮಾಡಿಕೊಂಡು ಬನ್ನಿ ಮರದ ಪೂಜೆಯನ್ನು ಮಾಡಿಕೊಂಡು ಮತ್ತೆ ನಾವು ಕರಿಯಮ್ಮ ದೇವಿ ದೇವಸ್ಥಾನಕ್ಕೆ ಬಂದ್ವಿ. 9 ದಿನ ದೇವಿಯ ಏನಂದರೆ ಮಂಗಳಾರತಿ ಪೂಜೆಯನ್ನು ನಾವು ನೋಡಿ ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟೊಂದು ಚೆನ್ನಾಗಿರುತ್ತೆ. ನೋಡಿ, ಇವತ್ತು ವೈಟ್ ಕಲರ್ ಆಗಿರೋದ್ರಿಂದ ಎಲ್ಲರೂ ವೈಟ್ ಕಲರ್ ಸ್ಯಾರಿ ಬಟ್ಟೆನ ಹಾಕ್ಕೊಂಡು ಎಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿಕೊಂಡು ದೇವಿಯನ್ನು ನೆನೆಯಲು ಅಥವಾ ನೋಡಲು ಭಕ್ತಿಯಿಂದ ಬಂದಿದ್ದಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಖುಷಿಯಾಗುತ್ತೆ. ಎಷ್ಟೊಂದು ಜನ, ಎಷ್ಟೊಂದು ಜನಸಾಗರ, ಎಷ್ಟು ಬೆಳಗ್ಗೆ ಆದ್ರೂ ಕೂಡ ತುಂಬ ಖುಷಿಯಾಗುತ್ತೆ. ನಾವು ಕೂಡ ಮಂಗಳಾರತಿನ ತಗೊಂಡ್ವಿ. ಇದೆಲ್ಲ ಆದಮೇಲೆ ನೋಡಿ ನೆಕ್ಸ್ಟು ಇಲ್ಲಿ ಮಂಗಳಾರತಿನ ನಾವು ತಗೊಂಡ್ವಿ.
ಮಂಗಳಾರತಿ ತೊಗೊಳಕ್ಕೂ ಎಷ್ಟು ರಶ್ ಇರುತ್ತೆ ನೋಡಿ ಫ್ರೆಂಡ್ಸ್, ತುಂಬ ರಶ್ ಇರುತ್ತೆ ನೋಡಿ. ನೀವೇ ನೋಡ್ತಾ ಇದ್ದೀರಾ. ಇವಾಗ ಬೆಳಗ್ಗೆ 5:30 ಆಗಿದೆ, 5:30 ಆಗಿದೆ. ಎಲ್ಲ ಮುಗಿಯೋ ಅಷ್ಟೊತ್ತಿಗೆ ನಾವು ಈ ಪೂಜೆಯನ್ನು ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದು ಏನಂದರೆ ಬುಕ್ಕನ್ನು ಓದಿ, ಅಂದರೆ ದೇವಿಯ ಪುಸ್ತಕವನ್ನು ಓದಿ ನೋಡಿರಿ. 4ನೇ ದಿನ ಮತ್ತು 5ನೇ ದಿನದ ಲಾಗನ್ನು ನಾನು ಒಂದೇ ದಿನ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಎಷ್ಟು ಕಲರ್ಫುಲ್ಲಾಗಿ ಲೈಟಿಂಗ್ಸ್ ಎಲ್ಲ ಮಾಡಿದ್ದಾರೆ ಅಂತ ಹೇಳಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿ ಅಥವಾ ವಿಡಿಯೋದೊಂದಿಗೆ ನಿಮಗೆಲ್ಲ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you, thank you for watching.